ಸ್ನೇಹಿತರು ಮತ್ತು ನನ್ನ ಹಿರಿಯ ಸಹೋದರರು ಮತ್ತು ಕಿರಿಯರು ಎಲ್ಲರಿಗೂ ಕೂಡ ಧನ್ಯವಾದ ಅರ್ಪಿಸ್ತೇನೆ. ಮೊದಲನೇದಾಗಿ ಈ ರಾಕ್ ಸ್ಟಾರ್ ಹೋರಿ ಅಭಿಮಾನಿಗಳು, ಅವರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸ್ಬೇಕು. ಯಾಕಂತಂದ್ರೆ ಅಷ್ಟು ಸುಂದರವಾದಂಥ ಹಬ್ಬವನ್ನು, ಅಷ್ಟು ಅದ್ಧೂರಿಯಾದಂಥ ಹಬ್ಬವನ್ನು ಮಾಡಿದಿರಿ. ಅವರೆಲ್ಲರಿಗೂ ಕೂಡ ನಮ್ಮ ಹೃದಯ ಅಂತರಾಳದಿಂದ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಜೊತೆಗೆ ಈ ಒಂದು ಬಹುಮಾನ ಬಂದಂಥವ್ರು ಎಲ್ಲರೂ ಕೂಡ 105 ಬಹುಮಾನ, ನಮ್ಮ ಮಾರುತಿ ಕೊಂಡೆಮ್ಮನವರಾಗಲಿ, ಚಿಕ್ಕಪ್ಪಣ್ಣ ಆಗಲಿ, ಅನಿಲ್ ಆಗಲಿ, ಎಲ್ಲ ಪೂರ್ತಿ ಕಮಿಟಿ ಎಲ್ಲ ಸೇರಿ 105 ಬಹುಮಾನ ಕೊಟ್ಟಿರಿ. ಅತಿ ಉತ್ಸಾಹದಿಂದ ಮಾಡಿರಿ. ನಾನು ಕೂಡ ಸುಮಾರು ಒಂದು ತಾಸು ತನಕ ನಿಂತು ನೋಡಿದೆ ಹಬ್ಬನ. ಯಾವುದೇ ರೀತಿಯಾದ ಘಟನೆ ಇಲ್ದಂಗೆ, ಯಾವುದೇ ರೀತಿಯಾದ ಒಂದು ಯಾವುದೇ ಒಂದು ಅಹಿತಕರ ಘಟನೆ ಇಲ್ದಂಗೆ ಭಾರಿ ಹಬ್ಬ ಆಯ್ತು. ಜನ ನೋಡಿದ್ರೆ ಹಾವೇರಿ ಒಳಗೆ ಅದೊಂಥರ ಹುಕ್ಕೇರಿ ಮಠ ಜಾತ್ರೆ ಆಗಿ ಕೂಡಿರ್ತಾರಲ್ಲ, ಆ ಟೈಪ್ ಜನ ಕೂಡಿತ್ತು. ದೇವರು ನಿಮಗೆ ಒಳ್ಳೇದು ಮಾಡಲಿ. ಈ ನಾಸಿರ್ ಪಠಾಣ್ ಆಗಲಿ, ಚಿಕ್ಕಪ್ಪಣ್ಣ ಆಗಲಿ, ಪ್ರತಿಯೊಬ್ಬರು ಕೂಡ ನಿಮ್ಮ ಜೊತೆಗೆ ಯಾವಾಗ ಇರ್ತೀವಿ. ಈ ಹಬ್ಬ ಇದೇ ರೀತಿ ಬೆಳೀಲಿ, ಇದೇ ರೀತಿ ನಮ್ಮ ನಾಗೇಂದ್ರಮಟ್ಟಿ ಹಾವೇರಿ ಜಿಲ್ಲೆಯಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ಹೆಸರುವಾಸಿ ಆಗಲಿ. ತಮ್ಮೆಲ್ಲರ ಹೆಸರು ಕೂಡ ಅದರಲ್ಲಿ ಅಚ್ಚೊತ್ತಲಿ. ದೇವರು ನಿಮ್ಗೆ ಆ ರೀತಿಯಾದ ಆಶೀರ್ವಾದ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಜೊತೆಗೆ ನನಗೂ ಕೂಡ ಈ ಒಂದು ಸಣ್ಣ ಕಾರ್ಯಕ್ಕೆ ಕರೆಸಿ ನನಗೆ ಒಂದು ಅತಿ ಆದರದಿಂದ ನೋಡ್ಕೊಂಡಿರಿ. ತಮ್ಮೆಲ್ಲ ಸಹೋದರರು ಕೂಡ ನಿಮ್ಮ ಮನಸ್ಸಿನಲ್ಲಿ ನನ್ನ ಹೆಸರು ಯಾವಾಗಲೂ ಕೂಡ ಚಿರನಾಮಾಗಿ ಇರಲಿ. ಯಾವುದೊಂದು ವಿಷಯಕ್ಕಾಗಲಿ ಕೂಡ ನನ್ನನ್ನು ಸಣ್ಣ ಬಟ್ಟೆಗಾದರೂ ಆಗಲಿ ದೊಡ್ಡದಾಗಲಿ ನೆನಪಿಸ್ಕೊಳ್ಳಿ ಅಂತೇಳಿ ದೇವರನ್ನು ಮತ್ತೊಂದು ಸಲ ಒಂದು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಈ ಒಂದು ಹಬ್ಬ ಇದೇ ರೀತಿಯಾಗಿ ಒಂದೇ ವರ್ಷಕ್ಕೆ ಸೀಮಿತವಾಗಿರಬಾರ್ದು, ಪ್ರತಿ ವರ್ಷವೂ ಕೂಡ ಇನ್ನೂ ಹೆಚ್ಚಿನ ಹೆಚ್ಚಿನ ಅದ್ದೂರಿಯಾಗಿ ರಾಷ್ಟ್ರ ಹೆಸರು ಕೊನೆಯವರೆಗೂ, ನಾವು ಸಾಯೋ ತನಕ ಈ ರಾಷ್ಟ್ರ ಹೋರಿ ಹೆಸರು ಕೊನೆಯವರೆಗೂ ಇರಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತ, ಈ ಒಂದು ಸವಿನಯ ಪ್ರಾರ್ಥನೆ ಮಾಡ್ಕೊತ, ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಮನಸ್ಸಿನಿಂದ ಖುಷಿಯಿಂದ ಈ ಹಬ್ಬ ಮಾಡ್ಬೇಕಂತಂದ್ರೆ ನಾನು ನನ್ನ ಮನೆಯಿಂದ ನಾನು ಅಲ್ಲಿ ಹಬ್ಬಕ್ಕೆ ಬರ್ಬೇಕಂತಂದ್ರೆ ಸುಮಾರು ಒಂದು 1.5 ತಾಸು ಬಂದೇನೆ. ಬರೀ ಟ್ರಾಫಿಕ್ ಜಾಮ್ನಾಗ ಹೋಗಿ ಅಡ್ಡಾಡಿ ನನ್ನ ಗಾಡಿ ತುಂಬ, ಮತ್ತೆ ಗಾಡಿ ಬಿಟ್ಟು ಬಂದು ಮತ್ತೆ ನಡ್ಕಂತ ಇಲ್ಲಿ ಮಠ ನಮ್ಮ ಆರೋಗ್ಯ ಸಂಸ್ಥೆ ಐತಲ್ಲ, ಇದೆ ಆಸ್ಪತ್ರೆ ಐತಲ್ಲ, ಅಲ್ಲಿ ಮಠ ನಡ್ಕೊಂಡ್ ಬಂದೇನೆ ಒಳಗಾಸಿ. ಅಷ್ಟು ದೊಡ್ಡ ರೀತಿಯಾದಂಥ ಹಬ್ಬವನ್ನು ಮಾಡಿದ್ರಿ. ತಮ್ಮೆಲ್ಲರಿಗೂ ಕೂಡ ದೇವರು ಒಳ್ಳೆಯ ಆಯುರ್ ಐಶ್ವರ್ಯ ಎಲ್ಲರಿಗೂ ಕೊಡಲಿ ಅಂತೇಳಿ. ಎಲ್ಲರೂ ನನಗೆ ಒಡನಾಡಿಗಳಿದ್ದೀರಿ, ಎಲ್ಲರೂ ನನ್ನ ಜೊತೆಗಿದ್ದಂಥವ್ರು ಇದ್ದೀರಿ, ಎಲ್ಲರೂ ನನ್ನ ಪರಿಚಯ ಇದ್ದಂಥವ್ರು ಇದ್ದೀರಿ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮನಸ್ಸಿನಿಂದ ಧನ್ಯವಾದನ ಅರ್ಪಿಸುತ್ತಾ, ಈ ಒಂದು ಸಮಯದಲ್ಲಿ ನನ್ನ ಕರೆಸಿ, ಈ ಒಂದು ಗಾಡಿ ಬಹುಮಾನ ಕೊಡುವಂಥ ಸಮಯದಲ್ಲಿ ನನ್ನ ಕರೆಸಿ ಆದರಿಂದ ಅನ್ಸ್ಕೊಂಡು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಅರ್ಪಿಸ್ತಾ ನಾನು ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಹೋರಿ ಮಾಲಕರು ಬದಾಡ್ತೀರಿ.